ನಮಸ್ಕಾರ ವೀಕ್ಷಕರೇ ಇವತ್ತು ರಂಗೋಲಿ ವರ್ಮಾಲಕ್ಷ್ಮಿ ರಂಗೋಲಿ ಅಲಂಕಾರ ತೋರಿಸ್ತೀನಿ ಬಹಳ ದಿನದಿಂದ ಸಬ್ಸ್ಕ್ರೈಬರ್ಸ್ ಎಲ್ಲರೂ ಕೊಲ್ಲಾಪುರ ಲಕ್ಷ್ಮೀ ದೇವಿನ ರ ದೇವಿ ರಂಗೋಲಿನ ಕೇಳ್ತಾ ಇರಿ ಎಲ್ಲ ಅವತಾರದಲ್ಲಿ ಲಕ್ಷ್ಮೀದೇವಿ ದೇವಿ ರಂಗೋಲಿ ಅಲಂಕಾರ ಮಾಡಿಕೊಬೋದು ಈಗ ನಾನು ತೋರಿಸೋದು ವರ್ಮಾಲಕ್ಷ್ಮಿ ಅವತಾರ ರಂಗೋಲಿ ಈಗ ಶ್ರಾವಣ ಮಾಸದಲ್ಲಿ ಎರಡನೇ ಶುಕ್ರವಾರ ಈ ಪೂಜೆ ಮಾಡಿಕತೀವಿ ಆದರೆ ಅವತ್ತು ಈ ರಂಗೋಲಿ ಹಾಕಿ ದೇವಿಗೆ ಅಲಂಕಾರ ಮಾಡಿರಿ ದೇವ್ರನ್ನ ನಮ್ಮ ಕೈಯಿಂದ ಹಾಕಿ ಅಲಂಕಾರ ಮಾಡಿದರೆ ಎಷ್ಟು ಸಂತೋಷ ಅಲ್ಲ ಅದಕ್ಕೆ ಇವತ್ತ ಈ ರಂಗೋಲಿ ತೋರಿಸ್ತಾ ಇದೀನಿ ಈ ರಂಗೋಲಿನ ಸಿಂಪಲಾಗಿ ಹಾಕ್ಬೋದು ಸ್ಕಿಪ್ ಮಾಡಲ್ದಂಗೆ ನೋಡ್ರಿ ಈಸಿಯಾಗಿ ಎಲ್ಲರಿಗೆ ಈಸಿಯಾಗಿ ಹಾಕೋಂಗ ತೋರಿಸ್ತಾ ಇದೀನಿ ಯಾವುದೇ ರಂಗೋಲಿ ಆಗಲಿ ಮನಸ್ಫೂರ್ತಿಯಾಗಿ ಶ್ರದ್ಧಲಿಂತ ಹಾಕಿದರೆ ದೇವರ ರಂಗೋಲಿಯಲ್ಲಿ ದೇವರು ಒಲದು ಬರ್ತಾನ ಹೇಳಿ ನನ್ನ ನಂಬಿಕೆ ನಾನು ಪ್ರತಿಯೊಂದು ರಂಗೋಲಿಗೆ ದೇವರ ನಮಸ್ಕಾರ ಮಾಡಿಕೊಂಡು ಮನಸ್ಫೂರ್ತಿಯಾಗಿ ಹಾಕ್ತೀನಿ ಮುಂಚೆ ಶ್ರೀಕಾರ ಬರ್ಕೊಂಡು ರಂಗೋಲಿ ಸ್ಟಾರ್ಟ್ ಮಾಡಿಕೆಂಬಣ್ಣು ದೇವರಿಗೆ ಮುಂಚೆ ಕಣ್ಣಲಿಂತ ಸ್ಟಾರ್ಟ್ ಮಾಡ್ತೀನಿ ರಂಗೋಲಿ ಕಣ್ಣು ಬರ್ಕೊಂಡಿಂದ ರಂಗೋಲಿ ಪ್ರಮಾಣ ತಗೊಂಬೋದು ನಾ ಈಗ ಎಷ್ಟು ತೋರಿಸ್ತಾ ಇನ್ನಿ ರಂಗ ವಿಡಿಯೋದಲ್ಲಿ ಅಷ್ಟೇ ತಗೋಬೇಕು ರಂಗೋಲಿನ ಸ್ವಲ್ಪ ಪ್ರಮಾಣದಲ್ಲಿ ತಗೊಂಡು ಹಾಕಿದ್ರೆ सन्नागि नमग रङ्गोली नीटागि कास्तु स्फुरति या तटिदङ्गने वा मातु समस्त जगता महनीय मूर्तिः भद्राणि मे भार्गवनन्दनाया प्राप्तं पदं प्रथमतः खलु प्रभावात प्रभावात् माङ्गल्यभाजि मधुमाथि निमन्मथेन मय्या पते तीह मंथरमीक्षण मंदालसंच मकर कन्काया विश्वामेंद्र पद विभ्रमदान दक्ष आनंद हेतु मुर ಈಗ ಮುಖ ಅಲಂಕಾರ ಮುಕ್ಕುಬೊಟ್ಟು ಕಿವಿಗೆ ಅಲಂಕಾರ ಆಗಿಂದ ಕಿರೀಟ ಹಾಕ್ತಾ ಇನ್ನಿ ಕಿರೀಟ ಸ್ವಲ್ಪ ದೊಡ್ಡದಾಗೆ ಹಾಕಿನಿ ಈ ವಿಡಿಯೋ ಸ್ವಲ್ಪ ಹೆಚ್ಚು ಟೈಮ್ ಹಿಡಿತ ಆದ ರಂಗೋಲಿ ನಿಧಾನವಾಗಿ ತೋರಿಸ್ತಾ ಇನ್ನಲ್ಲ ಅದಕ್ಕೆ ಸ್ವಲ್ಪ ಟೈಮ್ ಹೆಚ್ಚು ಹಿಡಿತ ಆದಷ್ಟ पुष्टिम् कृषिष्ट मम पुष्करविष्टरायाः दद्या दयानुपवनो द्रविणाम्बुधाराम् अस्मिन्न किञ्चन विहङ्गशिशौ विषण्णे दुष्कर्म घर्ममपनीय चिराय दूरम् नारायण प्रणयिनीनयनाम्बुवाः गुड ध्वज सुंदरी थी। शाकंभरी शशिशेखर वल्लेती सृष्टिस्थि प्रलय केलीषु संस्थाए तेल नमस्ुवनकुस्तु्युत नमोस्तु शुभ फल ಕೃತ್ಯೈ ನಮೋಸ್ತು ರಮಣಿ ಈಗ ಆಭರಣ ಎಲ್ಲ ಹಾಕಿ ಅಲಂಕಾರ ಮಾಡಿದಿನಿ ಕೃತ್ಯೈ ನಮೋಸ್ತು ಶತಪತ್ರನಿಕೆತನೈ ಪುಷ್ಟೇ ನಮೋಸ್ತು ಪುರುಷೋತ್ತಮ ವಲ್ಲಭಾಯೈ ನಮೋಸ್ತು ನಾಲಿಕನಿಭಾನನಾಯೈ ನಮೋಸ್ತು ತುಕ್ತೋದಧಿ ಜನ್ಮ ಭೂಮ್ಯೈ ನಮೋಸ್ತು ಸೋಮಾಮೃತ ಸೋದರಾಯೈ ನಮೋಸ್ತು ನಾರಾಯಣ ವಲ್ಲಭಾಯೈ ನಮೋಸ್ತು ಹೇಮಾಂಬುಜ ಪೀಠಿಕಾಯೈ ನಮೋಸ್ತು ಭೂಮಂಡಲ ನಾಯಿಕಾಯೈ ನಮೋಸ್ತು ಕುತ್ತಿಗೆ ಆಕಾರ ಮಾಡಿ ವಿಡಿಯೋದಾಗ ತೋರ್ಸಂಗ ಕುಬ್ಸ ಸೀರೆ ಅಲಂಕಾರ ಮಾಡಿಕ ಈ ರಂಗೋಲಿ ಹಾಕಲಕ್ಕೆ ನನಗೆ ಎರಡು ತಾಸು ಹಿಡದದ ನಮೋಸ್ತು ವಿಷ್ಣೋರುರಸಿ ಸ್ಥಿತಾಯೈ ನಮೋಸ್ತು ಲಕ್ಷ್ಮೀಯ ಕಮಲಾಲಯೈ ನಮೋಸ್ತು ದಾಮೋದರ ವಲ್ಲಭಾಯೈ ನಮೋಸ್ತು ಕಂತ್ಯೈ ಕಮಲೇಕ್ಷಣಾಯೈ ನಮೋಸ್ತು ಭೂತ್ಯೈ ಭುವನಪ್ರಸೂತ್ಯೈ ನನಗೂ ರಂಗೋಲಿ ಸ್ವಲ್ಪ ತಪ್ಪಾಗಿ ಬರ್ತದ ಆದರೂ ಕೆಡಿಸಿ ಮತ್ತೆ ಸರಿಯಾಗಿ ಹಾಕಲಿಕ್ಕೆ ಪ್ರಯತ್ನ ಮಾಡ್ತೀನಿ ಈ ರಂಗೋಲಿ ನನಗೆ ಎರಡು ತಾಸು ಹಿಡಿತು ಹಾಕಲಿಕ್ಕೆ ಈಗ ಟೊಂಕದಲ್ಲಿ ಗಡಿಗೆ ಹಿಡ್ಕಂಡಂಗೆ ಆಕಾರ ಹಾಕಿನಿ ರಂಗೋಲಿ ಎಕ್ಸ್ಪ್ಲೇನ್ ಯಾಕ ಮಾಡ್ಬೇಕಾಗ್ತದ ಅಂದರೆ ನಿಮ್ಗೆ ನಾನು ಹಾಕುವ ರಂಗೋಲಿ ಒಂದೊಂದು ಭಾಗದಲ್ಲಿ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿ ಅದಕ್ಕೆ ಮತ್ತೊಂದಸಲ ಎಲ್ಲಾರ್ಗೆ ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾ ಇದೀನಿ ಯತ್ಕಡಾಕ್ಷ ಸಮೋಪಾಸನಾ ವಿಧಿಹಿ ಸೇವಕಸ್ಯ ಸಕಲಾರ್ಥ ಸಂಪದಃ ಸಂತನೋ ಭವತಃ ಈಗ ಟೊಂಡಕದಲ್ಲಿ ಗಡಿಗೆ ಹಿಡ್ಕೊಂಡಂಗ ಆಕಾರ ಹಾಕಿನಿ ತ್ರಾಮುರಾರಿ ಹೃದಯೇಶ್ವರೀ ಹಜೇ सरसी जल सरोज हस्ते धवल तम शुक माल्य शोभे भगवती हरिवल्लभे मनोग्नेिभुवन भूतिक प्रसील मह्यम दिग्धस्ति कनक कुंभ मुखावशिष्टर्वाहिनी विमल चारु जल प्लुतांगी

प्रथम पात्रमकृत्रिमया दी प्रसीद जगदीशरी लोकमाता कल्याण गात्रिकमल क्षण जीवनाथे दारिद्र्यीतिदय शरणागत मलोक प्रतिदिन सदयरपांग ಸ್ತುವಂತಿಯೇ ಯೇ ಸ್ತುತಿಭಿರೂರನ್ವಹಂ ರಯ ತ್ರಿಭುವನ ಮಾತರಂ ರಮ ಗುರುತರ ಭಾಗ್ಯ ಭವಂತಿ ಈಗ ಕೈಯಲ್ಲಿ ಕಮಲಗಳು ಹಿಡ್ಕೊಂಡಂಗ ಎರಡು ಕೈಯಲ್ಲಿ ಎರಡು ಕಮಲಗಳು ಹಿಡ್ಕೊಂಡಂಗ ಆಕಾರ ಮಾಡಿ ಆಗಿಂದ सामे श्रीयन्दिशतु श्रि यन्दिशतु सागरसम्भवायाः आमीलिताक्षमधिगम्य मुदा मुकुन्दम् आनन्दकन्दमनिमेषमनङ्गतन्त्रम् आकेकरस्थितकनीलिकपक्ष्मनेत्रम् भूत भवन मुजंगशयांगनायंतरे मधुजित श्रित कौस्तुभेय हरवलव हरिनीलमयी विभाति काम प्रदा भगवत कटाक्ष मला कल्याण मे कमलाय तोरसी भारे धारा धरे स्फुति या तटी दंगने जगता महनीय मूर्ति भद्राणी मे दिश भार्गवनंदनाया पदम प्रथमतः खलु य मंगल्य भाजि मधुमाथि निमन्मथेन मैया पते तदिह मंथर मीक्षणार्थम मंदालसंच मकरालय कन्यकाया विश्वामरेंद्र पद विभ्रम दान हेतु रधिकम मुरविद्विशोपी निषीदतु मयि क्षणमीक्षणार्धम् इन्दी वरोदर सहोदरमिन्दिरायाः इष्टाविशिष्टमतयोऽपि यया दयार्द्र दृष्ट्या त्रिविष्टपपदं सुलभं लभन्ते दृष्टिः प्रहिष्ट दीप्तिरिष्टा पुष्टिमृषीष्टम मम पुष्करविष्टराय दद्या दयानुपवनोद्रविणां भूधाराम् अस्मिन्न किञ्चन विहङ्गशिषौ विशन्ने दुष्कर्मघर्म मम पनीय जीवयIORम याको व्हिडिओ ऑफ आयतो ना नोटिस मारलेला लक्ष्मीदेवी कूतांगा आकार स्किप आयतो ಆದರೆ ನಮ್ಮ ಓಲ್ಡ್ ವಿಡಿಯೋಸ್ ಲಕ್ಷ್ಮೀ ದೇವಿ ಅಲಂಕಾರ ಇದ್ದಿದ್ದು ಲಿಂಕ್ ಡಿಸ್ಕ್ರಿಪ್ಷನ್ ದಾಗ ಇಡ್ತೀನಿ ಸಲ ಚೆಕ್ ಮಾಡ್ರಿ ಅದನ್ನ ಇಲ್ಲಿ ಆಡ್ ಮಾಡ್ತಿರೀ ಈಗ ಲಕ್ಷ್ಮಿ ಕಾಸುಗಳು ಅಲಂಕಾರ ಮಾಡಿ నమోస్మ ఫల ప్రసూత ఈ దేవ్ర కమలంగా నమో అలంకారం శత పత్రనికేతనాయ పుష్టమోస్ పురుషోత్తమ వల్లభయమోస్లిక నిభారనాయ नमोऽस्तु तु दधिजन्म भूम्यै नमोस्तु सोमामृतसोदरायै नमोऽस्तु नारायणवल्लभायै नमोऽस्तु हेमाम्बुजपीठिकायै नमोस्तु भूमण्डलनायिकायै नमोऽस्तु देवा मनु देवर अलङ्कारुधवल्लभायै नमोऽस्तु देव्यै भृगुनन्दनायै नमोस्तु विष्णोरु रसिस्थितायै नमोस्तु, नमोस्तु, रसिस्थिता नमोस्तु लक्ष्म्यै कमला लायै नमोऽस्तु दामोदर वल्लभायै नमोस्तु कान्त्यै कमलेक्षणायै का नमोस्तु भूत्यै भुवनप्रसूत्यै नमोऽस्तु देवादिभिरर्चितायै नमोऽस्तु नन्दात्मजवल्लभायै सम्पत्कराणि सकलेन्द्रियनन्दनानि साम्राज्यदान विभवानि सरोरुहाक्षी त्वद्वन्दनानि दुरिता मामेव मातरनिशं कलयन्तु मान्ये यत्कटाक्षसमुपासनाविधिः सेवकस्य स

ಅಷ್ಟಲಕ್ಷ್ಮಿ ಅಷ್ಟ ಕಮಲ ಅಲಂಕಾರ ಮಾಡೀನಿ ಕಮಲ ಅಂಬಾರಿ ಕೂಡ ಹಾಕೀನಿ ಇದು ಮತ್ತೊಂದು ವಿಡಿಯೋದಲ್ಲಿ ತೋರಿಸ್ತೀನಿ ಇವತ್ತಿಗೆ ರಂಗೋಲಿ ಇಷ್ಟೇ ವೀಕ್ಷಕರೇ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋ ಬಗ್ಗೆ ವಿವರಣೆ ಕೊಡ್ತೀನಿ ನಮಸ್ಕಾರ